ಆ್ಯಕ್ಟಿಂಗಲ್ಲಿ ನೀವು ಸೂಪರ್ ಸ್ಟಾರ್ ಆದರೆ ಡಾನ್ಸಿಂಗಲ್ಲಿ Prabhudeva sir super star. So ಇಬ್ಬರು ಸೂಪರ್ ಸ್ಟಾರ್ ಒಂದೇ ಒಂದು ಚಿತ್ರದಲ್ಲಿರೋದು.
ಕಲಿಬೇಕನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಆ ಕಲ್ಸೋದನ್ನ ಭಾಳ ಅದ್ಭುತವಾಗಿ ಹೇಳ್ಕೊಡ್ತಾರೆ ಪ್ರಭುದೇವ ಅವರು.
ನಂಬಿಕೆನೇ ಜೀವನ ಅಂತ ಯಾವನೊಬ್ಬ ಮಹಾನ್ ಬೇವರ್ಸಿ ಹೇಳೋನೆ. ಯಾವನವನು?
ಬಾಲಿವುಡ್ಗೆ ಎಂಟ್ರಿ ಕೊಡ್ತೀರಿ ಅಂತ
ಬಂದಿತ್ತು, ಇನ್ನೂ ಸರಿಯಾಗಿ ಫೈನಲೈಸ್ ಆಗಿಲ್ಲ.
ನಿಮ್ಮ ಪ್ರಾಮಿನೆಂಟ್ ಕ್ರಿಟಿಕ್ ಅಂದರೆ ಯಾರು?
I think print media.
Annoying habit ಅಂತಂದರೆ shivanna ಅಲ್ಲಿ ಏನಿದೆ ಅಂತ
ಅಂದರೆ ನಾನು ಅವಾಗವಾಗ ಹಿಂಗೆ ಮಾಡ್ಕೊತಾ ಇರ್ತೀನಿ, ನಂಗೆ ಗೊತ್ತಿಲ್ಲದೇ ಹಿಂಗೆ ಇದೆ.
ಅದು ನಮಗೆ ಇಷ್ಟ ಆಗತ್ತೆ.
ಮಾರ್ಚ್ 8 ಶಿವರಾತ್ರಿ ದಿವಸ karataka damanaka ಬರ್ತಾಯಿದೆ, ನೋಡಿ ಆನಂದಿಸಿ.
ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಜೊತೆಗೆ ಇರುವಂತಹ ಗೆಸ್ಟ್ ಪರ್ಸ್ನಲಿ ನನಗೆ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವರ ಮೂವಿ ಸಾಂಗ್ಸ್ಗಳನ್ನು ಕೇಳದೆ ನನ್ನ ದಿನ ಕಳೆಯೋದಿಲ್ಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕರಟಕ ದಮನಕ ಚಿತ್ರದ ಮೂಲಕ ಅಷ್ಟೇ ಎನರ್ಜೆಟಿಕ್ ಆಗಿ ನಮ್ಮೆಲ್ಲರ ಮುಂದೆ ಬರ್ತಾ ಇರುವಂತಹ ನಟ ಶಿವರಾಜ್ ಕುಮಾರ್ ಸರ್ ನಮ್ಮ ಜೊತೆಗೆ ಇದ್ದಾರೆ. ಸರ್, ನನಗೆ ಒಂದು ಸ್ವಲ್ಪ ಮಾಡಿ ಸರ್, ಯಾಕಂದರೆ ಇದು ನನಗೆ special sir interview, because first time ನಾನು ನಿಮ್ಮ ಜೊತೆಗೆ ಇಂಟರ್ವ್ಯೂ ಮಾಡ್ತಾ ಇರೋದು.
Yes,
ಒಂದು ಕಡೆ ಖುಷಿ, ಇನ್ನೊಂದು ಕಡೆ ನರ್ವಸ್, ಎರಡೂ ಕೂಡ ಅಟ್ ಅ ಸೇಮ್ ಟೈಮ್ ನಾನು ಫೀಲ್ ಮಾಡ್ತಾ ಇರೋದು. ಸೊ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
thank you, thank you.
ಒಂದು ಎನರ್ಜಿ ಅಂತ ನಮಗೆ ಗೊತ್ತಾಗುತ್ತೆ, shivanna ಅಂತಂದರೆ ಒಂದು ಎನರ್ಜಿ ಅಂತ ಗೊತ್ತಾಗುತ್ತೆ. ಈ ಮೂವಿ ಮೂಲಕ ನೀವು ಮತ್ತೊಂದು ರೀತಿಯಾದಂತಹ ಒಂದು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಎಕ್ಸ್ಪ್ಲೋರ್ ಮಾಡ್ತಾ ಇರುವಂಥದ್ದು. ಸೊ ನನಗೆ ಈ ಮೂವಿ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್ ಸ್ಟಾರ್ಟಿಂಗಲ್ಲಿ.
ಈ ಮೂವಿ ಆ್ಯಕ್ಚುಲಾಗಿ ಫಸ್ಟು ಯೋಗರಾಜ್ ಭಟ್ ಜೊತೆಲಿ ಮಾಡಬೇಕಂತ ಭಾಳ, I think from ಪರಮಾತ್ಮನಿಂದನೇ ಕೇಳ್ತದೆ ಯಾವಾಗ ಮಾಡ್ತೀರಾ, ಯಾಕಂದ್ರೆ ನನಗೊಂದು one of the favourite director ನನಗೆ ಯೋಗರಾಜ್ ಭಟ್. ಯಾಕಂದರೆ ಅವರು ಸಿನಿಮಾ ಯೂಶ್ವಲಾಗಿ ಮಾಡ್ಬೇಕಾದ್ರೆ ಅದರಲ್ಲಿ ಒಂದು ಹ್ಯೂಮರ್ ಇರುತ್ತೆ, ಹ್ಯೂಮರ್ ಜೊತೆಲಿ ಒಂದು ವ್ಯಾಲ್ಯೂಸ್ ಇರುತ್ತೆ, ಹ್ಯೂಮನ್ ವ್ಯಾಲ್ಯೂಸ್ ಇರುತ್ತೆ. ಅದನ್ನು ಭಾಳ ಎಂಟರ್ಟೈನಿಂಗಾಗಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಹೇಳಿದೇನೆ, ಜಾಸ್ತಿ ಇದು ಕೊಡ್ದೇನೆ. ಸಮ್ ಸೀನ್ಸ್ ಮೈಟ್ ಬಿ ಸ್ವಲ್ಪ ಒತ್ತಡ ಕೊಡ್ಬೋದು, ಬಟ್ ಎಲ್ಲ ಸೀನ್ಸ್ಗಳಿಗೂ ಒಂದು ಬೇರೆ ಥರವಾದ ಒಂದು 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 ಫಾರ್ಮೆಟ್ ಮಾಡಿ ಮಾಡೋದು. ಸೊ ನನಗೆ ಅವ್ರ ಜೊತೆ ಮಾಡಬೇಕಂತ ಭಾಳ ಆಸೆ ಇತ್ತು.
ಹ್ಞೂ ಹ್ಞೂ
ಸೊ ಇದು karataka damanaka, ಕರಟ ಅದಲ್ಲದೆ prabhudeva ಜೊತೆ ಕಾಂಬಿನೇಷನ್ ಅಂದ ತಕ್ಷಣ it was quite interesting. So I took up this and okay ಮಾಡೋಣ, ಇದು ಮಾಡೋಣ ಸರ್.
ಈ ಮೂವಿ ನಿಮಗೆ ಎಷ್ಟು ಸ್ಪೆಷಲ್ ಅಂತ ನಾನು ಕೇಳಬೇಕು. ಯಾಕಂದರೆ ಬೇರೆ ಮೂವೀಸಲ್ಲಿ ನಾವು ನೋಡಿದ ಪ್ರಕಾರ ಈ ಮೂವಿಲಿ ಒಂದು ಸ್ವಲ್ಪ ನಿಮ್ಮದು ಅಪಿಯರೆನ್ಸ್ ಆಗಿರ್ಬೋದು, ನೀವು ಮಾಡ್ತಾ ಇರುವಂತಹ ಒಂದು ಸ್ಟೆಪ್ಸ್ ಆಗಿರ್ಬೋದು, ಆ ಒಂದು ವಿಜುವಲೈಸೇಷನ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ. ಸೊ ನಿಮಗೆ ಎಷ್ಟು ಸ್ಪೆಷಲ್ ಈ ಮೂವಿ ಅಂತ?
ಬೇಸಿಕಲಿ ಯಾಕೆ ಡಿಫ್ರೆಂಟಾಗಿ ಕಾಣ್ತಿದೆ ಅಂದರೆ, ನಾವು ರೀಸೆಂಟ್ ಇಯರ್ಸಿಂದ ನೋಡಿದಾಗ ಬರೀ ಭಾಳ ಸ್ಟಬಲ್ ಇರೋ ಫಿಲಮೇ ಬಂತು.
ಹ್ಞೂ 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 ಹೌದು.
ಈ ರೀಸೆಂಟಾಗಿ ಒಂದು ಟಗರು ಬಿಟ್ಟರೆ 2018ರಲ್ಲಿ, ಅದಕ್ಕೆ ಮುಂಚೆಯಿಂದ ಮಫ್ತಿ ಇರ್ಬೋದು, ಮಾಸ್ ಲೀಡರ್ ಇರ್ಬೋದು, ಇಲ್ಲಾಂದರೆ ತಿರ್ಗಾ ಬಜರಂಗಿ 2, ವೇದ, ಆಮೇಲೆ ಬೈರಾಗಿ, ರೀಸೆಂಟ್ ಗೋಸ್ಟು ಎಲ್ಲ ನೋಡಿದಾಗ, ಈವನ್ ನರಸಿಂಹ ತಮಿಳ್ ಫಿಲ್ಮ್ ಮಾಡ್ಬೇಕಾದ್ರೂ ಕ್ಯಾಮಿಯೋ ಮಾಡಿದ್ರು, ಅದರಲ್ಲೂ ದಾಡಿ ಇತ್ತು.
ಹ್ಞೂ
ಆ್ಯಂಡ್ ಈವನ್ ಇದರಲ್ಲೂ ಡಿಫ್ರೆಂಟ್ ಆಗಿತ್ತು ಕ್ಯಾಪ್ಟನ್ ಮಿಲ್ಲರಲ್ಲಿ. ಸೊ ಎಲ್ಲದರಲ್ಲೂ ಈ ದಾಡಿ ಗೆಟಪ್ ನೋಡಿ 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 ಏನಾಗ್ಬಿಟ್ಟಿದೆ, ಕರಟಕ ದಮನಕಲ್ಲಿ ಸ್ವಲ್ಪ ಕ್ಲೀನ್ ಶೇವ್ ಆ್ಯಂಡ್ ಅಗೈನ್ ಈ ಇನ್ಸ್ಪೆಕ್ಟರ್ ವಿಕ್ರಮ್ ಆ ಟೈಮಲ್ಲಿರೋ shivanna ನ ಒಂದು ಸ್ವಲ್ಪ ಗ್ಲಾನ್ಸ್ ಕಾಣುತ್ತೆ. ಮೂಮೆಂಟ್ಸ್ ಯಾಕೆ ಡಿಫ್ರೆಂಟಾಗಿ ಕಾಣುತ್ತೆ ಅಂದರೆ, prabhudeva ಕೊರಿಯೋಗ್ರಾಫ್ ಬಂದಮೇಲೆ ಅವ್ರ ಸ್ಟೈಲ್ ಬೇರೆ ಇರುತ್ತೆ. ಸೊ ಅದಕ್ಕೆ ಡಿಫ್ರೆಂಟ್ ಆಗುತ್ತೆ. ಯೂಶ್ವಲಿ ಪ್ರಭುದೇವಾಗೂ ಬೇರೆ ಕೊರಿಯೋಗ್ರಾಫರ್ಗೂ ಭಾಳ ವ್ಯತ್ಯಾಸ. Typical Prabhudeva has got one style, ಅದನ್ನು ಇಲ್ಲಿ ನೋಡ್ಬೋದು. ಅದಕ್ಕೋಸ್ಕರ ನಿಮ್ಗೆ ಡಿಫ್ರೆಂಟಾಗಿ ಕಾಣುತ್ತೆ.
ಓಕೆ, ನಾ ಅದನ್ನೇ ಕೇಳಬೇಕಂತ ಇದೆ. ಯಾಕಂದರೆ ಇವಾಗ ಫಿಲ್ಮಲ್ಲಿ ನೀವಿಬ್ಬರು ಫಸ್ಟ್ ಟೈಮು ಏನೋ ಆ್ಯಕ್ಟ್ ಮಾಡ್ತಾ ಇರೋದು, ಸ್ಕ್ರೀನ್ ಶೇರ್ ಮಾಡ್ಕೊಳ್ತಾ ಇರೋದು. ಆ್ಯಕ್ಟಿಂಗಲ್ಲಿ ನೀವು ಸೂಪರ್ ಸ್ಟಾರ್ ಆದರೆ ಡಾನ್ಸಿಂಗಲ್ಲಿ Prabhudeva sir super star. So ಇಬ್ಬರು ಸೂಪರ್ ಸ್ಟಾರ್ ಒಂದೇ ಒಂದು ಚಿತ್ರದಲ್ಲಿರೋದು. ಎಲ್ಲೋ ಒಂದು ಕಡೆ ಜನಕ್ಕೆ ಜಾಸ್ತಿ ನಿರೀಕ್ಷೆಗಳು ಈ ಚಿತ್ರದಲ್ಲಿದೆ ಅಂತಲೇ ಹೇಳ್ಬೋದು. ಆಮೇಲೆ ಆ ಒಂದು ಡಾನ್ಸ್ ಅಂತ ಬಂದಾಗ prabhudeva ಸರ್ ಸ್ಟೆಪ್ಸನ್ನು ನಾವೆಲ್ಲವೂ ಎಲ್ಲರೂ ಕೂಡ ನೋಡಿಕೊಂಡು ಇಲ್ಲಿ ತನಕ ಬಂದಿರೋದು. ಸೊ ಆ ಒಂದು ಟೈಮಲ್ಲಿ ನಿಮಗೆ ಅವ್ರು ಕೋರಿಯೋಗ್ರಾಫ್ ಮಾಡೋ ಟೈಮಲ್ಲಿ ಒಂದು ಸೂಪರ್ ಸ್ಟಾರ್ ಇನ್ನೊಂದು ಸೂಪರ್ ಸ್ಟಾರಿಗೆ ಈ ತಪ್ಪು ಹಾಗೆ ಹಿಂಗೆ ಅಂತ ಹೇಳಿದಾಗ ಆ ಥರದ್ದು ಏನಾದರೂ ಇನ್ಸಿಡೆಂಟ್ಸ್?
ಪಾಪ ಅವ್ರು ಆ ಥರ ಮಾಡೋದೇ ಇಲ್ಲ. ಅವರು ಭಾಳ ಅದ್ಭುತವಾದ ವ್ಯಕ್ತಿ.
ಹ್ಞೂ
ಅದೇ ಇರೋದು, ಎಲ್ಲಿ ತೂಕ ಇರುತ್ತೋ ಅಲ್ಲಿ ಅದು ತುಳ್ಕಲ್ಲ ಆ್ಯಕ್ಚುಲಾಗಿ, ಆ ತೂಕ ಹಂಗೆ ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಂಥ ವ್ಯಕ್ತಿತ್ವ ಅವರು. ನಾವು ಪ್ರಾಕ್ಟೀಸ್ ಮಾಡಿದ್ವು, ಅವರು ಪ್ರಾಕ್ಟೀಸ್ ಮಾಡಿದ್ರು. ಹೇಳಿದ್ರು, ನನಗೂ ಭಯ ಆಯಿತು ಸರ್. ಹೇಳಿದ್ರು, ಸರ್ ನೀವು ಯಾಕಂದರೆ ಒಳ್ಳೆ ಡ್ಯಾನ್ಸರ್ಗೆ ಅದೇ ಇರೋದು, ಅಷ್ಟು ಚೆನ್ನಾಗಿ ಆಮೇಲೆ ನಮ್ಗೆ ಏನಾದ್ರು ಸ್ವಲ್ಪ ಸರ್ ಹಿಂಗೆ ಮಾಡೋಣ ಸರ್, ಹಿಂಗೆ ಅಷ್ಟೆಲ್ಲ ಎನ್ಕರೇಜ್ಮೆಂಟು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಷ್ಟು ಬೋಲ್ಡಾಗಿ ನಮ್ಗೆ ಕಲಿಬೇಕನ್ನೋದು ಎಲ್ಲರಿಗೂ ಆಸೆ ಇರುತ್ತೆ. ಆ ಕಲ್ಸೋದ ಭಾಳ ಅದ್ಭುತವಾಗಿ ಹೇಳ್ಕೊಡ್ತಾರೆ prabhudeva ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಭೂಷಣ್ ಮಾಸ್ಟ್ರು ಅವ್ರು ದೊಡ್ಡ ಹೆಲ್ಪ್ ಆಯಿತು. ಅವ್ರ ಅಸಿಸ್ಟೆಂಟ್ಸ್ಗೆ ಎಲ್ಲರಿಗೂ ಬಂದು ನಮಗೆ ಪಕ್ಕದಲ್ಲಿದ್ದು 2-3 ಡೇಸ್ ಬ್ಯಾಕು ರಿಹರ್ಸಲ್ ಮಾಡಿ, ಆನ್ ಸ್ಪಾಟ್ಲು ಅಷ್ಟೇ ಸ್ಮಾಲ್ ಸ್ಮಾಲ್ ಕರೆಕ್ಷನ್.
ಹ್ಞೂ ಹ್ಞೂ
ಏನು ಅದರಲ್ಲಿ ಏನು ಕಲಿಬೇಕಾದ್ರೆ ಯಾರು ಚಿಕ್ಕವ್ರು ಕಲಿಸಿದ್ರೆ ದೊಡ್ಡ ಹಂಗೆ ನೋಡೋಕೆ ಎಷ್ಟು ಚಿಕ್ಕ ಚಿಕ್ಕ ಹುಡುಗರೇ ಬಂದು ನಮ್ಮನ್ನ ಸರಿ ಮಾಡ್ತಾರೆ.
ಟ್ರೈನ್, ಹೌದು.
ಇನ್ನು prabhudeva ಅಂತ ದೊಡ್ಡ ಸೂಪರ್ ಮಾಸ್ಟ್ರು ಬಂದು ನಿಮ್ಗೆ ಹೇಳಿದ್ರೆ ಕಲ್ತ್ಕೊಳ್ಳೋದು ತಪ್ಪೇನಿದೆ? ಅದರಲ್ಲಿ ಚಿಕ್ಕತನ ದೊಡ್ಡತನ ಬರಲ್ಲ.
ಹ್ಞೂ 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 ಹ್ಞೂ
ಅವರು ಆ ಜಾಗದಲ್ಲಿ ಅವರು ಕೊರಿಯೋಗ್ರಾಫ್ ಮಾಡ್ಬೇಕಾದ್ರೆ ಅವ್ರು ನಮ್ಮ ಗುರುಗಳು.
ಈಗ ನೀವು ಹೇಳಿದ್ರಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತಂದು, ಬಟ್ ನಿಮ್ಮಿಬ್ಬರನ್ನ ಹಾಕೊಂಡು ಈ ಒಂದು ಮೂವಿ ಮಾಡಬೇಕು ಅಂತ ಒಂದು ಥಾಟ್ ಭಟ್ ಸರ್ಗೆ ಹೆಂಗೆ ಬಂತು, ಭಟ್ರಿಗೆ ಹೆಂಗೆ ಬಂತು, ಅದ್ರದ್ದು ಪ್ರೋಸೆಸ್ ಎಲ್ಲ ಯಾವ ಥರ ನಡೀತಾ ಇತ್ತು?
ಇಲ್ಲ, ಫಸ್ಟು ಸರಸ್ವತಿ ಅಂತ ಒಂದು ಮಾಡಬೇಕಾಯ್ತು, ಅದರಲ್ಲಿ ನಾವಿಬ್ಬರು ಮಾಡಬೇಕಾಯ್ತು.
ಹ್ಞೂ
ಅದಾದಮೇಲೆ ಯಾಕೋ ಅದು ಟೇಕ್ ಆಫ್ ಆಗಿಲ್ಲ.
ಹ್ಞೂ
ಸರಿ ಆಗಲಿಲ್ಲ ಅಂದಾಗ ಏನು ಮಾಡುತ್ತೆ, ಇನ್ನೊಂದು ಲೈನ್ ಮಾಡ್ಬೇಕಾದ್ರೆ ಸರ್ ಜೊತೆ ಕಾಂಬಿನೇಷನ್ ಮಾಡೋಣ ಸರ್ ಅಂತ ಹೇಳ್ಬಿಟ್ಟು ಸೋಲೋ ಮಾಡಬೇಕಂತ ಇಲ್ಲ ಸರ್ ಕಾಂಬಿನೇಷನ್ ಮಾಡೋಣ, ಯಾಕಂದ್ರೆ ನಮ್ಮದು prabhudeva ಜೊತೆ ಕಾಂಬಿನೇಷನ್ ಬೇಕು.
ಹ್ಞೂ ಹ್ಞೂ
ಆವಾಗ ಈ ಈ ಈ ಸಬ್ಜೆಕ್ಟ್ ಹುಟ್ಕೊತು, ಯಾವುದು ಕರಟಕ ದಮನಕ.
ಹ್ಞೂ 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 ಹ್ಞೂ
ಆವಾಗ ಕರೆಕ್ಟಾಗಿ ಕನ್ವಿನ್ಸ್ ಆಗಿ ಇಬ್ಬರೂ we started doing.
ನಮಗೆಲ್ಲ ಗೊತ್ತಿರೋ ಪ್ರಕಾರ ಪಂಚತಂತ್ರ ಕಥೆಗಳಲ್ಲಿ ಕರಟಕ ದಮನಕ ನರಿಗಳದ್ದು ಅಂತಂದು.
ಇಲ್ಲ, ಪಂಚತಂತ್ರ ಅಲ್ಲಿ ಆಗಿನ ಕಾಲದಲ್ಲಿ ಪಂಚತಂತ್ರ ಅಂದರೆ ಅದ್ರಲ್ಲಿ ಬರೋಂಥ ಒಂದು ಎರಡು ಕ್ಯಾರೆಕ್ಟ್ರೇ ಕರಟಕ ದಮನಕ, ಎರಡು ನರಿಗಳು.
ಹಾಂ, ಕರಟಕ ದಮನಕ. ಹ್ಞೂ ಹ್ಞೂ
ಎರಡು ನರಿಗಳಿಗೆ ನರಿಗಳ ಬುದ್ಧಿ ಇರುತ್ತೆ. ಆ್ಯಂಡ್ ಆ ನರಿಗಳ ಬುದ್ಧಿ ಇದರಲ್ಲಿ ಇವ್ರನ್ನ ಯಾವ ಥರ ಬುದ್ಧಿ ಈ ಎರಡು ನರಿಗಳಿಗಿರುತ್ತೆ, ಆಮೇಲೆ ಆ ಬುದ್ಧಿ ಎಲ್ಲಿವರೆಗೂ ಕ್ಯಾರಿ ಆಗುತ್ತೆ, ಯಾವ ರೀತಿ ಕುತಂತ್ರ ಕೆಲಸ ಮಾಡ್ತಾರೆ,
ಹ್ಞೂ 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 ಸೊ ಅದೆಲ್ಲ
ಒಂದು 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 ಟ್ರಾವೆಲ್, ಒಂದು ಜರ್ನಿ, ಒಂದು ಇಬ್ಬರು ನರಿಗಳ ಜರ್ನಿ ಇದು.
ಹ್ಞೂ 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 ಆ ಸಾಂಗಲ್ಲೂ ನಮಗೆ ಅದು ಗೊತ್ತಾಗುತ್ತೆ ಸರ್, ಯಾಕಂದರೆ ಎಲ್ಲ ಒಳ್ಳೆ ಉತ್ತಮರಾದರೆ ಅಧಮರು ಯಾರು ಅಂತ ಕೇಳೋದು, ತಲೆಗೆ ಟೋಪಿ ಹಾಕೋದು ಅನ್ನೋದು.
ಹೌದು,
ಸೊ ಇದೆಲ್ಲ ಒಂದು ನೋಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಆ ಇಬ್ರನ್ನ ಕ್ಯಾರೆಕ್ಟರ್ನ ಒಂದು ಸಾಂಗಲ್ಲಿ ಇದನ್ನ ಮಾಡ್ತಾ ಇದ್ದಾರೇನೋ ಅಂತ.
ಒಂದು ಕ್ಯಾರೆಕ್ಟರ್ ಅನ್ನೋದಕ್ಕಿಂತ ಇಡೀ ಕಥೆನ ಒಂದೇ ಒಂದು ಸಾಂಗ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅವಾಗವಾಗ ಪೋರ್ಷನಲ್ಲಿ ಬರ್ತಾ ಇರುತ್ತೆ, ಬಟ್ ಇಡೀ ಪಿಕ್ಚರ್ ಕಥೆನ ಆ ಸಾಂಗ್ ಕೇಳ್ಬಿಟ್ಟು ಸೂಕ್ಷ್ಮವಾಗಿ ಅರ್ಥ ಆಗುತ್ತೆ.
38 ವರ್ಷ ನೀವು ಸಿನಿ ಜರ್ನಿ ನಿಮ್ಮದು. ಸೊ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಟ್ಟಿದ್ದೀರಾ. ಇವಾಗ ಡೈರೆಕ್ಟರ್ಸ್ ಬಂದು ನಿಮ್ಮ ಹತ್ರ ಒಂದು ಸ್ಕ್ರಿಪ್ಟನ್ನು ಹೇಳ್ತಾರೆ, ನಿಮ್ಮನ್ನು ಅಪ್ರೋಚ್ ಮಾಡ್ತಾರೆ. ಸೊ ನೀವು ಯಾವ ಬೇಸಿಸ್ ಮೇಲೆ ಒಂದು ಸ್ಕ್ರಿಪ್ಟನ್ನು ನೀವು ಆಯ್ಕೆ ಮಾಡ್ಕೊಳ್ತೀರಾ ಅಂತ ನಂಗೆ ತುಂಬ ಇದು.
ಒಂದು ವೆರೈಟಿ ಇದ್ದರೆ, ಒಂದು ಪರ್ಪಸ್ ಏನಿದೆ, ನಾನು ನನ್ನ ಪಾತ್ರ ಏನು ಪರ್ಪಸ್ಗೋಸ್ಕರ ಆ ಕೆಲಸ ಮಾಡುತ್ತೆ ಅನ್ನೋದು ಬಂದ್ಬಿಟ್ಟು ಕನ್ವಿನ್ಸ್ ಇದ್ದರೆ ಮಾಡಿಬಿಡ್ತೀನಿ.
ಹ್ಞೂ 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 ಹ್ಞೂ
ಜೊತೆಲಿ ಮೇಕಿಂಗ್ ತಾನಾಗಲೇ ಬರುತ್ತೆ.
ಹ್ಞೂ ಹ್ಞೂ
ಪರ್ಪಸ್ ಚೆನ್ನಾಗಿದ್ದರೆ, ಯಾಕಂದರೆ ಇವಾಗ ನನ್ನ ಏಜ್ಗೆ ನಾನು ನೋಡ್ಕೊಂಡು ಮಾಡಬೇಕು,
ಹ್ಞೂ ಹ್ಞೂ ಹ್ಞೂ
ನನ್ನ ಏಜ್ಗೆ ನನ್ನ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಕೇಳಬೇಕು.
ಹ್ಞೂ ಹ್ಞೂ
ತೀರಾ ಯಂಗಾಗಿದ್ರು ಹೇಳ್ಬಿಡ್ತೀನಿ, ಬೇಡ ಇದು ತೀರಾ ಇದು ಒಂದು ಯಂಗ್ಸ್ಟರ್ಸ್ ಚೆನ್ನಾಗಿರುತ್ತೆ, ಯಾಕೆ ಹಂಗೆ ಮಾಡೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಇಲ್ಲ ನಾವು ಯಂಗಾಗಿದ್ದೀವಿ ಜನ ಅಂದ್ಬಿಡ್ತಾರೆ ಅಂದ್ಬಿಟ್ಟು ನಾವು ಹೆಂಗೆಂಗೋ ಆಡೋಕ್ಕಾಗಲ್ಲ. So we have to think about our age, ಆ ಲಿಮಿಟೇಷನ್ ಏನಿದೆ, ಎಷ್ಟು ಚೆನ್ನಾಗಿ ಸೂಕ್ತವಾಗಿರುತ್ತಾ ಇಲ್ವಾ ಅಂತ ಥಿಂಕ್ ಮಾಡ್ಕೊಂಡು ಮಾಡಬೇಕು.
ಈಗ ಇವಾಗ ಈ ಒಂದು ಸಿನಿಮಾನ ಪ್ರೇಕ್ಷಕರು ನೋಡಬೇಕು ಅಂತಂದರೆ ಯಾವ ಒಂದು ಮೇನ್ ಕಾರಣಕ್ಕೆ ಪ್ರೇಕ್ಷಕರು ನೋಡಬೇಕು? ಈ ಒಂದು ಚಿತ್ರದಲ್ಲಿ ಅವರಿಗೆ ನಿಮ್ಮ ಬೇರೆ ಚಿತ್ರಗಳಲ್ಲಿ ಸಿಗದೇ ಇರೋದು ಈ ಚಿತ್ರದಲ್ಲಿ ಏನು ಸಿಗ್ಬೋದು, ಆ ಒಂದು ನಿರೀಕ್ಷೆಗಳೇನಿದೆ ಅಂತ ಸರ್?
ಇದರಲ್ಲಿ ಮೇಯ್ನಾಗೆ ಎಂಟರ್ಟೈನ್ಮೆಂಟ್ ಅನ್ನೋದು ಫಸ್ಟ್ ಪಾಯಿಂಟ್.
ಹ್ಞೂ
ಯೂಶ್ವಲಿ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ನೋಡಬೇಕನ್ನೋದು ಪ್ರತಿಯೊಂದು ಒಂದು ನಿಯಮ.
ಹ್ಞೂ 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 ಅದು ಹೌದು.
ಅಪಾರ್ಟ್ ಫ್ರಮ್ that entertainment ಜೊತೆಲಿ ಏನು ತಗೊಂಡೋಗ್ತೀವಿ ಪಿಕ್ಚರಿಂದ, ಯಾವ ಫೀಲ್ ತಗೊಂಡು. ಒಂದೊಂದು ಸಿನಿಮಾದಲ್ಲಿ ಜೋಗಿಲಿ ಆ ತಾಯಿಯ ಒಂದು ಎಮೋಷನ್ನು, ಟಗರುಲಿ ಅವ್ನ ಕ್ಯಾರೆಕ್ಟರೈಸೇಷನ್ನು, ಇವಾಗ ಮಫ್ತಿಲ್ ಬಂದಾಗ ಭೈರತಿ ರಣಗಲನ್ನ ಫೋರ್ಸ್ ಅದು, ಆ್ಯಂಡ್ ತಿರ್ಗಾ ನೀವು ವೇದ ಬಂದಾಗ ಒಬ್ಬ ತಂದೆ ಅದನ್ನು ಒಂದು ವ್ಯಕ್ತಿತ್ವ ಹೆಂಗಿರುತ್ತೆ, ಇಲ್ಲ ಅವರು ಯಾತಕ್ಕೆ ಅವನ ಮಗಳನ್ನ ಬಿಟ್ಟು ಓಡಿಸ್ತಾನೆ, ಯಾರಿಗ ಅನ್ಯಾಯ ಇದೆ ಅವ್ರ ಕೈ ಓಡಿಸ್ಬೇಕು, ಏನೋ ಒಂದೊಂದು ವಿಷಯ ಇರುತ್ತೆ, ತಗೊಂಡೋಗ್ತೀವಿ, ಒಂದು ಫೀಲ್ ತಗೊಂಡೋಗ್ತೀವಿ.
ತಾಯಿ ಎಮೋಷ್ನಲ್ಲು, ಆ ಸೆಂಟಿಮೆಂಟು. ಹ್ಞೂ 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 ಹ್ಞೂ
ಆ ಗೋಸ್ಟ್ ಬಂದಾಗ ಅವನಿಗಾಗಿರೋ ಅನ್ಯಾಯನ ಅವನು ಹೆಂಗೆ ಸರಿ ಮಾಡ್ತಾನೆ, ಯಾಕೆ ಅವ್ನ ಫ್ಯಾಮಿಲಿ ಆಗಿರೋ ಅನ್ಯಾಯನ ಭಾಳ ಚೆನ್ನಾಗಿ, ಸೊ ಒಂದೊಂದು ಫೀಲ್ನ ತಗೊಂಡೋಗ್ತಾರೆ.
ಹ್ಞೂ ಹ್ಞೂ
ಇದರಲ್ಲಿ ಬಂದಾಗ ನೀವು ಕಾಮಿಡಿ ಹೋಗ್ತಾ ಇರ್ಬೇಕಾದ್ರೆ ಈ ಒಂದು ಕನ್ನಿಂಗ್ ಇರೋ ಕುತಂತ್ರಿಗಳ ಒಂದು ಜರ್ನಿಲಿ ಏನೇನೆಲ್ಲ ಫೇಸ್ ಮಾಡ್ತಾರೆ ಅಂದರೆ ಒಂದು ಊರಿನ ಕತೆ ಹೆಂಗೆ ಹೇಳ್ತಾರೆ, ಯಾವುದಕ್ಕೆ ಸಮಸ್ಯೆ ಬಗ್ಗೆ ಹೆಂಗೆ ಹೇಳ್ತಾರೆ, ಆ ಸಮಸ್ಯೆ ಬಗೆಹರಿತಾ ಇಲ್ಲ, ಅಲ್ಲಿ ಹೋದಾಗ ಅವ್ರು ಸಿಕ್ಕಿದಂಥ ವ್ಯಾಲ್ಯೂಸ್ಗಳೇನು, ಆ ವ್ಯಾಲ್ಯೂಸ್ಗಳು ಕುತಂತ್ರಿ ಬುದ್ಧಿ ಮನಸ್ಸಿಗೆ ಹೋಗುತ್ತಾ ಇಲ್ವಾ ಅಂದರೆ ಒಂದು ಊರು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಆ ಊರಿಂದ ಎಷ್ಟು ಜನ ಇದ್ದಾರೆ, ಆ ಊರಿನ ವ್ಯಾಲ್ಯೂಸ್ ಏನು, ಆ ಊರನ್ನ ಮರಿಬಾರ್ದು, ಒಂದು ಸ್ಮಾಲ್ ಸ್ಮಾಲ್ ಒಳ್ಳೊಳ್ಳೆ ಮೆಸೇಜ್ಗಳು.
ಹ್ಞೂ ಕಾಮಿಡಿ. ಹ್ಞೂ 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 ಓಕೆ. ಹ್ಞೂ
ಇವಾಗ ಊರು ಅಂದಮೇಲೆ ಒಂದು ಊರಿರುತ್ತೆ, ಊರಿಗೊಂದು ಬೇರು, ಅದಕ್ಕೊಂದು ನೀರು, ಅದಕ್ಕೊಂದು ತೇರು.
ಹ್ಞೂ
ಸೊ ಇಷ್ಟು ಇಂಪಾರ್ಟೆಂಟ್ ಇರೋ ಜಾಗನ ಬಿಟ್ಟೋಗೋದು ಸರಿನಾ, ಇಲ್ಲ ಬಿಟ್ಟೋದ್ರೂ ವಾಪಸ್ ಬರ್ಬೇಕು ಅವಾಗ ಅವಾಗ ಅನ್ನೋದು ಸರಿನಾ ಅನ್ನೋದೇ ಒಂದು ಒಳ್ಳೆ ಫೀಲ್ ಜೊತೆಲಿ ಹೆಂಗೆ ಅದನ್ನು ಸಾಲ್ವ್ ಮಾಡ್ತಾರೆ ಅನ್ನೋದೇ.
ಓಕೆ, ನೀವು ಹೇಳಿದ್ರಿ ಕಾಮಿಡಿ ವೇಯಲ್ಲೇ ಇಟ್ಕೊಂಡು ಏನೇನೆಲ್ಲ ತೋರಿಸ್ಬೋದು ಅಂತ.
ಎಂಟರ್ಟೈನ್ಮೆಂಟ್ಲೇ ಕಾಮಿಡಿ, ಇವ್ರ ಕ್ಯಾರೆಕ್ಟರ್ಸ್ ಕಾಮಿಡಿಲೇ ಹೋಯ್ತಾ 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 ಬದಲಾವಣೆ, ಒಂದು ಮನುಷ್ಯನ ಲೈಫಲ್ಲಿ ಹೆಂಗೆ ಬದಲಾವಣೆ ಆಗ್ಬೋದು.
ಹ್ಞೂ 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 ಹ್ಞೂ
ಹೇಗೆ ಹೇಳಿ ಕೇಳಿ ನೀವು ಗುಳ ನರಿಗಳಂದ ತಕ್ಷಣ ನಿಮಗೆ ಆಟೋಮೆಟಿಕ್ಕಾಗಿ ಕುತಂತ್ರಿ ಬುದ್ಧಿ ತೋರಿಸ್ತದೆ, ಕನ್ನಿಂಗ್ ಅದು.
ಹೌದು. ಹ್ಞೂ ಹ್ಞೂ ಹ್ಞೂ
But at the same time ನರಿ ಮುಖ ನೋಡಿದ್ರೆ ಒಳ್ಳೇದು ಅಂತಾರೆ.
ಹೌದು, ಅದನ್ನು ಹೇಳ್ತಾರೆ, ಎರಡನ್ನೂ ಹೇಳ್ತಾರೆ.
ಎರಡು ಹೇಳ್ತಾರೆ, ಅದು ಎರಡು ಗುಣ ಇರೋ ಒಂದು ಇದೇನೇ ಈ ಕತೆ. ಸೊ ಅದಕ್ಕೋಸ್ಕರ ಬಂದು ನೋಡಿದಾಗ ನಿಮಗೆ ಆ ಎಂಟರ್ಟೈನ್ಮೆಂಟ್ ಜೊತೆಲಿ ಒಳ್ಳೆ ವ್ಯಾಲ್ಯೂಸ್ ಸಿಗುತ್ತೆ.
ಹ್ಞೂ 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 ಸರ್, ಕಾಮಿಡಿ ಅಂತ ಬಂದರೆ ಇವಾಗ ನೀವು ಹೇಳಿದ್ರಿ ಕಾಮಿಡಿ ಅಂದರೆ ತುಂಬ ದಿನ ಆಗಿತ್ತು ಸರ್, ತುಂಬ ವರ್ಷಗಳೇ ಆಗಿತ್ತು ಒಂದು ಕಾಮಿಡಿ ರೋಲ್ನಲ್ಲಿ ನೀವು ಮಾಡಿದೆ.
ಎಸ್,
ಸೊ ಇದೊಂಥರ ನಮಗೆಲ್ಲ ಒಂಥರ ಫ್ರೆಶ್ ಫೀಲ್, ಯಾಕಂದರೆ shivanna ನ ಆ ಥರ ಒಂದು ರಗಡ್ ಲುಕ್ಕಲ್ಲಿ ನೋಡಿದ್ದು, ಇವಾಗ ನಾವು ಕಾಮಿಡಿ ಒಂದು ಸ್ವಲ್ಪ ಕಾಮಿಡಿ ಮತ್ತು ಎಂಟರ್ಟೈನ್ಮೆಂಟು ಅದೆಲ್ಲ ಒಂದು ಇರುವಂತಹ ಒಂದು ಫಿಲ್ಮಲ್ಲಿ ನಾವು shivanna ನ ನೋಡ್ಬೋದು ಅಂತ. ಸೊ ನಿಮಗಿದು ಎಷ್ಟು ಫ್ರೆಶ್ನೆಸ್ ಕೊಡ್ತಾ ಇದೆ ಅಂತ ಸರ್?
I think ನಾನು I feel fresh.
ಹ್ಞೂ
ನೋಡೋಣ, ಈ ಜನ ಅಲ್ಟಿಮೇಟ್ಲಿ ಅಭಿಮಾನಿಗಳು ದೇವ್ರು ನೋಡಿದ ಮೇಲೆ ಗೊತ್ತಾಗೋದು.
ಹ್ಞೂ
But I feel it's fresh film.
ನಿಮ್ಗೊಂದಿಷ್ಟು fun questions ಕೇಳ್ತೀನಿ ಸರ್, ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆನೇ. ನಿಮ್ಮ ಅಟೆನ್ಷನನ್ನು ಗ್ರ್ಯಾಬ್ ಮಾಡಬೇಕು ಅಂತಂದರೆ, ಓಕೆ shivanna ಇಲ್ಲಿ ನೋಡ್ತಾ, ಓಕೆ ನಾನು ನೋಡಬೇಕು ಅಂತಂದರೆ ನಾವು ಏನು ಮಾಡ್ಬೋದು? I mean ನಿಮ್ಮ ಅಟೆನ್ಷನ್ ಗ್ರ್ಯಾಬ್ ಮಾಡ್ಕೊಳಕ್ಕೆ ನಾವು ಏನೇನೆಲ್ಲ ಪ್ರಯತ್ನ ಡ್ಯಾನ್ಸ್ ಮಾಡಿದ್ರೆ.
ಚೆನ್ನಾಗಿ ಡ್ಯಾನ್ಸ್ ಮಾಡೋದು ಸಾಕೋದು, ಗ್ರ್ಯಾಬ್ ಆಗೋಗುತ್ತೆ. ಯಾಸ್
ಓಕೆ, ಒಂದು ಅನ್ನೋಯಿಂಗ್ ಹ್ಯಾಬಿಟ್ ಅಂತಂದರೆ shivanna ಅಲ್ಲಿ ಏನಿದೆ ಅಂತ?
ನೋಯಿಂಗ್ ಹ್ಯಾಬಿಟ್ ಅಂದರೆ ನಾನು ಅವಾಗವಾಗ ಹಿಂಗೆ ಮಾಡ್ಕೊತಾ ಇರ್ತೀನಿ, ಸುಮ್ಮನೆ ಗೊತ್ತಿಲ್ಲದೇ ಹಿಂಗೆ ಇದು.
ಅದು ನಮಗೆ ಇಷ್ಟ ಆಗತ್ತೆ ಸರ್.
ಅದು ಯೂಶ್ವಲಿ ಸರಿಯಾಗೇ ಇರುತ್ತೆ ಕೂದಲು, ಬಟ್ ಹಿಂಗೆ ಮಾಡ್ಕೊತಾ ಇರ್ತೀನಿ.
ಹಾಂ,
ಬಟ್ ಅದು ಶೂಟಿಂಗ್ ನಡಿಬೇಕಾದ್ರೆ ಗೊತ್ತಿಲ್ಲದೆ ಟೇಕ್ ಟೈಮ್ಲಿ ಹಿಂಗೆ ಬಂದ್ಬಿಡುತ್ತೆ. ಬಟ್ ಸಮ್ ಸೀನ್ಸ್ ಹಂಗೆ ಬರಬಾರ್ದು. So unknowingly I do that.
okay okay okay. Next celebrity ಆಗಿದ್ರದ್ದು ಒಂದು ಬೆನಿಫಿಟ್ಸ್ನ ನೀವು ನಿಮ್ಮ ಯಂಗೇಜಲ್ಲಿ ತೊಗೊಂಡಿದ್ದುಂಟಾ? ನಾನು ಸೆಲೆಬ್ರಿಟಿ ಅಂತ ನನಗೆ ಒಂದಿಷ್ಟೆಲ್ಲ ಕನ್ಸೆಷನ್ನು ಬೆನಿಫಿಟ್ಸ್ನ ತೊಗೋಬೋದಪ್ಪ ಅಂತ.
ಆ ಥರ ಬೆನಿಫಿಟ್ಸ್ ಎಕ್ಸ್ಪೆಕ್ಟ್ ಮಾಡಲ್ಲ, ಹಂಗಿದ್ರೆ ನಾವು ಹೋಗೋದಿಲ್ಲ ಆ ಜಾಗಕ್ಕೆ. I don't ಲೈಕ್ ಏನದು ಬೆನಿಫಿಟ್ಸ್ ನೋಡೋ ಮನುಷ್ಯ ಅಲ್ಲ.
ಹಾಂ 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 ಹ್ಞೂ ಹ್ಞೂ
ಬಟ್ I like celebrity. ಇದು ಅಂದರೆ ಆ ಮಾಬಿಂಗ್ ಇದೆಯಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಆಬ್ವಿಯಸ್ಲಿ.
ಏನೋ ನೋಡಿ ಒಂದು 10 ಜನ ಬರ್ತದೆ, ನಾವು ಇನ್ನೊಬ್ರಿಗೆ ನಾವು ಸೆಲೆಬ್ರಿಟಿಗೆ <coughs> ಒಂದು ಅಭಿಮಾನಿಯಾಗಿದ್ದವರು ನನಗೆ ಬರ್ತಾರೆ ಅಂದಮೇಲೆ I like to enjoy that, but I don't want to take any benefits.
ಹ್ಞೂ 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 Okay, ನೀವು ಕಿಡ್ ಆಗಿದ್ದಾಗ ನೀವು ಮಾಡ್ತಾ ಇದ್ದಂತಹ ತರಲೆ ಕೆಲಸಗಳಿಗೆ ನಾನು 1 to 10 ಅಂತ ಕೊಟ್ಟರೆ ಮಾರ್ಕ್ಸು, ಅದರಲ್ಲಿ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಅಂತ?
10 out of 10.
10 out of 10. ಹಾಗಾದರೆ ಎಂಬ್ರಾಸಿಂಗ್ ಮೂಮೆಂಟ್ ಆಗಿರೋದು ಎಲ್ಲ ಉಂಟಾ ಸರ್ ನೀವು ಕಿಡ್ ಇದ್ದಾಗ?
ಏನ
ನಿಮ್ಮ ಎಂಬ್ರಾಸ್ ಆಗಿರುವಂತಹ ಒಂದು ಮೂಮೆಂಟ್, ನಿಮ್ಮ ಒಂದು ಮಿಸ್ಚೀವ್ನೆಸ್ಸಿಗೆ ಯಾವುದಾದ್ರು ಒಂದು ಹೇಳ್ಬೋದಾ?
ಸಿಕ್ಕಾಪಟ್ಟೆ ಆಗಿದೆ, ಜ್ಞಾಪಕ ಇಲ್ಲ, ಬಟ್ ಸಿಕ್ಕಾಪಟ್ಟೆ ಆಗಿದೆ. ಇಲ್ಲ, ಕರೆಕ್ಟಾಗಿ ಜ್ಞಾಪಕ.
ಓಕೆ, ನಿಮ್ಮ ಫೋನಲ್ಲಿ ನೀವು ಒಂದೇ ಒಂದು ಆ್ಯಪ್ ಇಟ್ಕೋಬೇಕು ಅಂತಂದರೆ ಯಾವ ಆ್ಯಪ್ ಇಟ್ಕೊಳ್ಳೋಕೆ ಇಷ್ಟಪಡ್ತೀರಾ? ಅದೆಷ್ಟು?
ನನಗೆ ಯಾವ ಆ್ಯಪ್ ಇಟ್ಕೊಳ್ಳೋಕೆ ಇಷ್ಟ I hate apps.
ಯಾವುದು ಆ್ಯಪ್ ಇಟ್ಕೊಳ್ಳಲ್ಲ? Okay, ನಿಮ್ಮ ಫ್ಯಾನ್ಸಿಂದ ಏನಾದರೂ ವಿಯರ್ಡ್ ಫೀಲಿಂಗ್ ಆಗಿರೋದು ಅಥವಾ ಆ ಥರದ ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿರೋದು ಉಂಟಾ ನಿಮಗೆ?
ಇಲ್ಲ, ಆ ಥರ ಏನಾಗಿಲ್ಲ.
ಓಕೆ.
ಏನೇ ಆಗಿದ್ರು ನಾವು ಅವಾಗವಾಗ ನಾವು ಸಾಲ್ವ್ ಮಾಡ್ಕೊತೀವಿ ಹೊರತು ನನಗೆ ಆ ಥರ I don't feel it weird at all.
ಹ್ಞೂ ಹ್ಞೂ ನಿಮ್ಮ ಲೈಫನ್ನು
ಅದು ಕೆಟ್ಟದ್ದು ಕಮೆಂಟು ಬಂದಿರ್ಬೋದು, ಇಲ್ಲ ಒಳ್ಳೆ ಕಮೆಂಟು ಬಂದಿರ್ಬೋದು, I never take it seriously.
ಹ್ಞೂ
ನಾನು ಏನಾದರೂ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, if I don't like, I don't like ಅಷ್ಟೇ.
ಹ್ಞೂ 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 Okay.
After all we are friends. ಅಭಿಮಾನಿಗಳಂದ ತಕ್ಷಣ ನೀವು ನನಗಿಂತ ಕೆಳಗಡೆ ಇದ್ದೀರ ಅಂತಲ್ಲ, you are equal to me.
ಹ್ಞೂ ಹ್ಞೂ ಹ್ಞೂ
But ಆ ಈಕ್ವಾಲಿಟಿನ ನೀವು ಮೇಂಟೈನ್ ಮಾಡಿ.
ಹ್ಞೂ
But if you want to go over that, no, I can't bear it. ನನಗೊಂದು ಲಿಮಿಟೇಷನ್ ಇದೆ, ಅದು ಕ್ಲೀನಾಗಿ ಕೆಳಗಡೆ ತಳ್ಬಿಟ್ಟು ಇಷ್ಟಲ್ವಾ ಬೇಡ ಹೋಯ್ತಾ ಇರೋದು, ರೈಟ್ ಸೈಡ್ಲಿ ಸೈಲೆಂಟಾಗಿ ಸೈಡ್ಲಿ ಇದ್ಬಿಡು.
ಹ್ಞೂ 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 ಹ್ಞೂ
ನನ್ನ ಸ್ಟೈಲೇ ಅದು. ನಾನು ನಿನಗೆ ಮರ್ಯಾದೆ ಕೊಡಬೇಕಾ, ನನಗೆ ಮರ್ಯಾದೆ ಕೊಡು. ನನಗೆ ಮರ್ಯಾದೆ ಕೊಡಲ್ಲ, ಇಲ್ಲ ನಾನು ಅಭಿಮಾನ ನನ್ನಿಂದ ಹಂಗೆ ಅನ್ಕೋಬಾರ್ದು. ನೋ, ಇವತ್ತು ನಾವು ಸ್ಟಾರ್ಡಮ್ ನಿಮ್ಮಿಂದ ಪಡಿತಾ ಇದ್ದೀವಿ, ಅದನ್ನು ಅದು ಆನೆಸ್ಟ್ ಅಕ್ಸೆಪ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದನ್ನು ನೀವು ದುರುಪಯೋಗ ಪಡಿಸ್ಕೋಬಾರ್ದು.
ಹ್ಞೂ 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 ಹ್ಞೂ
ನನ್ನಿಂದ ಇವ್ರು ಕಣೋ ಅನ್ಬಾರ್ದು. ಏ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಯಾರೂ ಅಂದಿಲ್ಲ ಪಾಪ, ನಾ ಹೇಳೋದು just for example.
ಹಾಂ, Okay. ನಿಮ್ಮ ಪ್ರಾಮಿನೆಂಟ್ ಕ್ರಿಟಿಕ್ ಅಂದರೆ ಯಾರು?
I think print media,
Prominent critic ಅಂದರೆ print media.
prominent critics, they have corrected me from my first film.
okay. ಹ್ಞೂ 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 ಬಾಲಿವುಡ್ಗೆ ಎಂಟ್ರಿ ಕೊಡ್ತೀರಿ ಅಂತ ನಮಗೆ ಒಂದಿಷ್ಟು ಸುದ್ದಿಗಳು.
ಬಂದಿತ್ತು, ಇನ್ನೂ ಸರಿಯಾಗಿ ಫೈನಲೈಸ್ ಆಗಿಲ್ಲ.
ಹಾಂ. ಹ್ಞೂ ಹ್ಞೂ ಓಕೆ.
ಯಾ,
ಇವಾಗ ಆಮೇಲೆ ಜೈಲರ್ 2 ಸಿನಿಮಾ ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ಇವಾಗ ಯಾರೋ ಇನ್ನೊಬ್ರು ಕೇಳಿದ್ರು ಇವಾಗ ತಾನೇ, ಇವಾಗ ನೀವು ಎರಡು ಸೆಕೆಂಡ್ ಪೀಪಲ್ ಕೇಳ್ತಾರೆ, ನಂಗೆ ಗೊತ್ತಿಲ್ಲ.
ಹಾಂ.
I don't know. I saw in the social ಮೀಡಿಯಲ್ಲಿ ನೋಡಿದೆ ಅಷ್ಟೇ ಹೊರತು ಅದ್ರ ಬಗ್ಗೆ ಗಮನ ಕೊಡೋಕ್ಕೆ ನನಗೆ ಯಾರೂ ಕೇಳಿಲ್ಲ ಡೈರೆಕ್ಟಾಗಿ. I don't know.
ಹ್ಞೂ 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 Okay sir, ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದು ನಿಮ್ಮ ಒಂದು ಟೈಮನ್ನು ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು sir.
Thank you. And March 8 Shivaratri ದಿವಸ karataka damanaka ಬರ್ತಾಯಿದೆ, ನೋಡಿ ಆನಂದಿಸಿ ಹಾಗೂ ನಮ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.
ಇದಾಗಿತ್ತು shivanna ಅವರ ಮಾತುಗಳು. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಪ್ರಜಾವಾಣಿನ ಫಾಲೋ ಮಾಡಿ.